ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಂ ಕನ್ನಡ ಭಾಷಿಕದ ಪ್ರಬಂಧ ಭಾಗದಲ್ಲಿ ನಿದ್ರಾಭ್ಯಾಸ ಎನ್ನುವಂತಹ ಪ್ರಬಂಧದ ಬಗ್ಗೆ ತಿಳ್ಕೊಳ್ಳುವ. ಘಟಕ ಹತ್ತರಲ್ಲಿರುವಂಥದ್ದು, ಪುಟ ಸಂಖ್ಯೆ ಇಪ್ಪತ್ತ ಮೂರರಲ್ಲಿದೆ ನೋಡಿ, ನಿದ್ರಾಭ್ಯಾಸ. ಅದರ ಸಂಪೂರ್ಣ ವಿವರಣೆಯನ್ನು, ಸಾರಾಂಶವನ್ನು ಎಲ್ಲವನ್ನು ಕೂಡ ಇವತ್ತು ನಾವು ತಿಳ್ಕೊಳ್ಳುವ. ನೋಡಿ, ಪುಟ ಸಂಖ್ಯೆ ಇಪ್ಪತ್ತ ಮೂರರಲ್ಲಿದೆ ನಿದ್ರಾಭ್ಯಾಸ. ಆರ್ ವಿ ಕೆ ಅವರು ಈ ಪ್ರಬಂಧವನ್ನು ಬರೆದಿದ್ದಾರೆ. ಆರ್ ವಿ ಕೆ ಅಂದರೆ ಆರ್ ವಿ ಕುಲಕರ್ಣಿಯವರು. ಆರ್ ವಿ ಕುಲಕರ್ಣಿಯವರು ಈ ಒಂದು ಪ್ರಬಂಧವನ್ನು ಬರೆದಿರುವವರು. ಅವರು ಅನೇಕ ರೀತಿಯ ಸಂಕಲನಗಳನ್ನು, ಪ್ರಬಂಧಗಳನ್ನು ಬರೆದಿದ್ದಾರೆ. ಅದರಲ್ಲಿ ನಿದ್ರಾಭ್ಯಾಸವು ಕೂಡ ಒಂದು ಪ್ರಮುಖವಾಗಿರುವಂತಹ ಪ್ರಬಂಧ. ನಿದ್ರಾಭ್ಯಾಸ ಪ್ರಬಂಧದಲ್ಲಿ ಪ್ರಬಂಧಕರು ನಿದ್ರೆಯ ವಿವಿಧ ಆಯಾಮಗಳನ್ನು ವಿವರಿಸುವಂಥದ್ದು, ಬೇರೆ ಬೇರೆ ಆಯಾಮಗಳ ಬಗ್ಗೆ. ಅಂದರೆ ಕೆಲವರಿಗೆ ನಿದ್ದೆ ಯಾವಾಗ ಬರ್ತದೆ, ಕೆಲವರಿಗೆ ಹಗಲಿನಲ್ಲಿ ನಿದ್ದೆ ಬರ್ತದೆ, ಕೆಲವರಿಗೆ ರಾತ್ರಿಯಲ್ಲಿ ನಿದ್ರೆ ಬರ್ತದೆ, ಇನ್ನು ಕೆಲವರಿಗೆ ಬಸ್ಸಿನಲ್ಲಿ ಹೋಗಬೇಕಾದ್ರೆ ನಿದ್ದೆ ಬರ್ತದೆ, ಇನ್ನು ಕೆಲವರಿಗೆ ಕುರ್ಚಿಯಲ್ಲಿ ಕುಳಿತುಕೊಂಡಲ್ಲಿಯೇ ನಿದ್ದೆ ಬರ್ತದೆ. ಈ ರೀತಿಯಾಗಿ ನಿದ್ರಾಭ್ಯಾಸ ಎನ್ನುವಂತಹ ಪ್ರಬಂಧದಲ್ಲಿ ಪ್ರಬಂಧಗಾರರು ಆರ್ ವಿ ಕುಲಕರ್ಣಿಯವರು ವಿವಿಧ ಆಯಾಮಗಳ ಬಗ್ಗೆ, ನಿದ್ರೆಯ ವಿವಿಧ ಆಯಾಮಗಳ ಬಗ್ಗೆ ವಿವರಿಸ್ತಾ ಹೋಗ್ತಾರೆ. ನಿದ್ರಾಪ್ರಿಯ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ಕೂಡ ವಿವರಿಸ್ತಾರೆ. ಈ ನಿದ್ರೆ ಪ್ರಿಯರಿರ್ತಾರೆ, ಕೆಲವರು ನಿದ್ರೆಗೆ ಪ್ರಿಯವಾಗಿರುವವರು ಇಲ್ ಇರುವುದಿಲ್ಲ. ಇಲ್ಲಿ ಕವಿ ಲೇಖಕರು ನಿದ್ರಾಪ್ರಿಯ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ವಿವರಿಸ್ತಾ ಇದ್ದಾರೆ. ಜ್ಞಾನ, ಯೋಗ, ಹಠಸಾಧನೆ ಹೀಗೆ ನಾನಾ ರೀತಿಯಲ್ಲಿ ಪ್ರಯತ್ನಿಸಿ ಸೋತ ಒಂದು ಪರಿಯನ್ನು ಅವರು ವಿವರಿಸ್ತಾ ಇದ್ದಾರೆ. ನಿದ್ರೆಯಲ್ಲಿನ ಗೊರಕೆಯಿಂದ ಆಗುವ ಅನಾನುಕೂಲತೆಗಳು, ಅಕ್ಕಪಕ್ಕದವರಿಗೆ ಕೊಡುವಂತಹ ತೊಂದರೆಗಳನ್ನೆಲ್ಲ ಅವರು ಸಹಜವಾಗಿ ಮತ್ತು ಹಾಸ್ಯಾತ್ಮಕವಾಗಿ ಕೂಡ ಹೇಳ್ತಾ ಇದ್ದಾರೆ. ನಿದ್ರೆ ಎಂಬುದು ನಮ್ಮ ನಿಲುವಿಗೆ ಸಿಗುವ ವಸ್ತುವಲ್ಲ, ಪ್ರಯತ್ನಪೂರ್ವಕವಾಗಿ ಅದನ್ನು ಪಡೆಯಲು ಕೂಡ ಸಾಧ್ಯವಿಲ್ಲ ಎಂಬುದನ್ನು ತಿಳಿಸಿ ಅದೊಂದು ಸಹಜ ಕ್ರಿಯೆ, ಅದರಲ್ಲೂ ಕ್ಷಣಕಾಲದ ನಿದ್ರೆ ಎಲ್ಲರಿಗೂ ದೊರಕುವುದಿಲ್ಲ ಎಂಬುದನ್ನು ವಿವರಿಸುವುದೇ ಈ ಒಂದು ಪ್ರಬಂಧದ ವಿಷಯವಾಗಿದೆ. ಒಟ್ಟಿನಲ್ಲಿ ನಿದ್ರಾಭ್ಯಾಸ ಎನ್ನುವಂತಹ ಒಂದು ಪ್ರಬಂಧ ಯಾವುದರ ವಿಚಾರವಾಗಿದೆ ಎನ್ನುವಂಥದ್ದು ನಿಮಗೆ ಗೊತ್ತಾಯಿತು. ನಾವು ಯಾವುದೇ ಒಂದು ಪ್ರಬಂಧ ಆಗಿರ್ಬೋದು, ಯಾವುದೇ ಒಂದು ನಾಟಕ ಆಗಿರ್ಬೋದು, ಅದನ್ನೆಲ್ಲ ಕಲಿಬೇಕಾ ಅದನ್ನೆಲ್ಲ ಕಲಿಬೇಕಾದ್ರೆ ಮೊದಲಿಗೆ ಆ ಒಂದು ವಿಚಾರ ಯಾವ ವಿಷಯಗಳನ್ನು ಒಳಗೊಂಡಿದೆ ಎನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಈಗ ನಾವು ನಿದ್ರಾಭ್ಯಾಸ ಪ್ರಬಂಧವನ್ನು ಕಲಿತಾ ಇದ್ದೇವೆ ಅಂತಂದರೆ ಅದು ಯಾವ ವಿಚಾರ ಬಗ್ಗೆ ಹೇಳ್ತಾ ಇದ್ದಾರೆ ಅಂದರೆ ನಿದ್ರೆಯ ಬೇರೆ ಬೇರೆ ರೀತಿಯ ಆಯಾಮಗಳನ್ನು ವಿವರಿಸ್ತಾ ಇದ್ದಾರೆ, ನಿದ್ರೆಯನ್ನು ಇಷ್ಟಪಡುವಂತಹ ವ್ಯಕ್ತಿತ್ವವನ್ನು ವಿವರಿಸ್ತಾ ಇದ್ದಾರೆ, ನಿದ್ರೆಯನ್ನು ಯಾವ ರೀತಿ ಬರಮಾಡಿಕೊಳ್ಬೋದು ಅಥವಾ ಅದನ್ನು ಯಾವ ರೀತಿ ನಿದ್ರೆಯನ್ನು ತಕೊಂಡು ಬರ್ಬೋದು ಎನ್ನುವಂಥದ್ದನ್ನು ವಿವರಿಸ್ತಾ ಇದ್ದಾರೆ. ನಿದ್ರೆ ಎಂಬುದು ಅದೊಂದು ಬಲವಂತವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಒಂದು ಸಹಜವಾಗಿ ಬರುವಂತಹ ಒಂದು ಕ್ರಿಯೆ, ಅದನ್ನು ಪ್ರಯತ್ನಪೂರ್ವಕವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾಗಿ ನಿದ್ರೆಯ ಬೇರೆ ಬೇರೆ ವಿಷಯಗಳನ್ನು ಇಲ್ಲಿ ಕವಿ ಲೇಖಕರು ಆದಂತಹ ಆರ್ ವಿ ಕುಲಕರ್ಣಿಯವರು ವಿವರಿಸ್ತಾ ಹೋಗುವುದನ್ನು ನೋಡ್ಬೋದು. ನಾನು ಈ ಒಂದು ಪ್ರಬಂಧದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತೇನೆ. ಆರ್ ವಿ ಕುಲಕರ್ಣಿಯವರು ಹಗಲಿನಲ್ಲಿ ನಿದ್ರೆ ಮಾಡುವ ಜನರ ಬಗ್ಗೆ ವಿವರ ನೀಡುತ್ತಾ ತಮ್ಮ ಪ್ರಬಂಧವನ್ನು ಇಲ್ಲಿ ಆರಂಭಿಸ್ತಾರೆ. ಹಗಲಿನಲ್ಲಿ ನಿದ್ದೆ ಮಾಡ್ತಾರೆ ಕೆಲವರು, ತುಂಬಾ ಹಗಲಿನಲ್ಲಿ ನಿದ್ದೆ ಮಾಡ್ತಾರೆ, ಅವರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಹಗಲು ನಿದ್ರೆ ಮಾಡುವವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲವೋ ಅಥವಾ ನಿದ್ರೆಗೆ ರಾತ್ರಿ ಸಾಕಾಗುವುದಿಲ್ಲವೋ ಎನ್ನುವಂತಹ ಸಂಶಯವನ್ನು ಇಲ್ಲಿ ಲೇಖಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ನಿದ್ರೆಯನ್ನು ಬುತ್ತಿ ತೆಗೆದುಕೊಂಡಂತೆ ತೆಗೆದುಕೊಂಡು ಹೋಗಿ ಸ್ವಲ್ಪ ಸ್ವಲ್ಪ ಮಾತ್ರ ಉಪಯೋಗಿಸಿಕೊಳ್ಳುವಂಥದ್ದು ಕೆಲವರ ಹವ್ಯಾಸ ಅಂತ ಹೇಳ್ತಾರೆ. ಪ್ರವಾಸ ಹೊರಟಾಗ ಅಥವಾ ಭಾಷಣ ಕೇಳುವಾಗ, ನಾವು ಕೆಲಸ ನಿರ್ವಹಿಸುವ ಕಚೇರಿಯಲ್ಲಿ, ಹೀಗೆ ನಾನಾ ಸ್ಥಳಗಳಲ್ಲಿ ಅದನ್ನು ಉಪಯೋಗವನ್ನು ಮಾಡ್ತಾರೆ. ಇವರಿಗೆ ನಿದ್ರೆ ಒಂದು ಯಂತ್ರ, ಯಾವಾಗ ಬೇಕಾದರೂ ಅದನ್ನು ಆರಂಭಿಸಿಕೊಳ್ಳಬಹುದು. ಅವರಿಗೆ ಆ ಯಂತ್ರವನ್ನು ನಿಲ್ಲಿಸುವ ವಿದ್ಯೆ ಮಾತ್ರ ಗೊತ್ತಿರುವುದಿಲ್ಲವೆನ್ನುತ್ತಾರೆ ಲೇಖಕರು. ಇಲ್ಲಿ ಲೇಖಕರು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ಹೇಳ್ತಾ ಇದ್ದಾರೆ. ಮೊದಲನೇ ಪಾಯಿಂಟ್ಸ್ ಇರುವಂಥದ್ದು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ. ಈ ಹಗಲಿನಲ್ಲಿ ನಿದ್ದೆ ಮಾಡುವವರು ಯಾವ ರೀತಿ ಅಂದರೆ, ಅವರು ಎಲ್ಲಿಯೇ ಹೋಗಲಿ ಸ್ವಲ್ಪ ಸ್ವಲ್ಪ ನಿದ್ದೆ ಮಾಡುವಂಥದ್ದು. ಅಂದರೆ ಈಗ ನಾವು ಊಟದ ಟಿಫಿನ್ ಬಾಕ್ಸನ್ನು, ಟಿಫಿನ್ ಬಾಕ್ಸ್ ಇದೆಯಲ್ಲ, ನಾವು ತಿಂಡಿಯ ಬಾಕ್ಸು ಅಥವಾ ಊಟದ ಬಾಕ್ಸನ್ನು ಕೊಂಡೋಗ್ತೇವೆ, ಅದನ್ನು ಬೇಕಾದ ಕಡೆ ತಿನ್ನಲಿಕ್ಕಾಗ್ತದೆ. ಅದೇ ರೀತಿಯಲ್ಲಿ ಹಗಲಿನಲ್ಲಿ ನಿದ್ದೆ ಮಾಡುವವರು ಯಾವ ರೀತಿ ಇರ್ತಾರೆ ಅಂದರೆ, ಅವರು ಬೇಕಾದ ಜಾಗಗಳಲ್ಲಿ ಅದನ್ನು ಉಪಯೋಗಿಸ್ತಾರೆ. ಭಾಷಣ ಕೇಳುವಾಗ ಕೂಡ ಸ್ವಲ್ಪ ನಿದ್ದೆ ಮಾಡ್ತಾರೆ, ಪ್ರವಾಸ ಹೊರಟಾಗ ನಿದ್ದೆ ಮಾಡ್ತಾರೆ. ಒಂದು ಆ ಒಂದು ನಾವು ಏನು ವಾಹನದಲ್ಲಿ ಹೋಗ್ತಾ ಇರ್ತೇವೆ ಅಂತಹ ಸಂದರ್ಭದಲ್ಲಿ ನಿದ್ದೆ ಮಾಡ್ತಾರೆ. ಇಂಥವರಿಗೆ ನಿದ್ದೆ ಯಾವಾಗ ಬೇಕಾದರೂ ಬರ್ತದೆ. ಅದೊಂದು ಯಂತ್ರದ ರೀತಿಯಲ್ಲಿ ಅವರಿಗೆ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ, ನಿದ್ದೆ ಮಾಡ್ತಾರೆ, ಅದೊಂದು ಯಂತ್ರದ ರೀತಿಯಲ್ಲಿ. ಆದರೆ ಕೆಲವರಿಗೆ ಆ ಯಂತ್ರವನ್ನು ತಕ್ಷಣವೇ ನಿಲ್ಲಿಸಲಿಕ್ಕೆ ಕೂಡ ಗೊತ್ತಿದೆ. ನಿದ್ದೆ ಮಾಡುವಂಥದ್ದು ಐದು ನಿಮಿಷದಲ್ಲಿ ತಟಕ್ ಅಂತ ಹೇಳುವಂಥದ್ದು. ಇನ್ನು ಕೆಲವರಿಗೆ ನಿದ್ದೆ ಮಾಡಿಬಿಡ್ತಾರೆ, ಆದರೆ ಏಳಲಿಕ್ಕೆ ಆಗುವುದಿಲ್ಲ ಅಥವಾ ಯಂತ್ರವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು. ಇನ್ನು ನೆಕ್ಸ್ಟ್ ಲೈನಲ್ಲಿ ನೋಡಿದರೆ ಅವರು ಲೇಖಕರು ಅವರ ಬಗ್ಗೆ ಹೇಳ್ತಾರೆ. ನಾನು ಕೂಡ ರಾತ್ರಿ ಕಾಲದಲ್ಲಿ ಚೆನ್ನಾಗಿ ನಿದ್ರೆ ಮಾಡ್ತೇನೆ, ಹಗಲು ನಿದ್ರೆಯನ್ನು ವಶಪಡಿಸಿಕೊಳ್ಳಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ.
ಹಗಲು ನಿದ್ದೆ ಮಾಡುವವರನ್ನು ನೋಡಿದರೆ ನನಗೆ ಅತೃಪ್ತಿ ಇದೆ. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ನನಗೆ ನಿದ್ದೆ ಬರ್ತದೆ ಯಾವಾಗ? ರಾತ್ರಿ ಕಾಲದಲ್ಲಿ ತುಂಬ ಚೆನ್ನಾಗಿ ನಿದ್ರೆ ಬರ್ತದೆ, ಆದರೆ ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ನನಗೆ ಸಾಧ್ಯ ಆಗುವುದಿಲ್ಲ. ಹಗಲಿನಲ್ಲಿ ಯಾರೆಲ್ಲ ನಿದ್ದೆ ಮಾಡ್ತಾರೆ ಅವರನ್ನು ನೋಡಿದರೆ ನನಗೆ ತುಂಬಾ ಸಿಟ್ಟು ಬರ್ತದೆ ಮತ್ತು ಅತೃಪ್ತಿಯಾಗಿ ಅನಿಸ್ತದೆ. ಪ್ರಕೃತಿ ನನಗೆ ಏಕೆ ಈ ಸುಖ ನೀಡಲಿಲ್ಲ ಎನ್ನುವಂತಹ ಬೇಜಾರು ಕೂಡ ಅವರಿಗೆ ಆಗ್ತದೆ. ಹಗಲಿನಲ್ಲಿ ನಿದ್ರೆ ಮಾಡಲು ಕಾರಣವಾಗುವ ಎಲ್ಲ ಅಂಶಗಳು ನಮ್ಮ ಆಲೋಚನೆಗಳನ್ನು ಚಿಂತಿಸಿ ಅವುಗಳಲ್ಲಿ ಕೆಲವನ್ನು ಪ್ರಯೋಗಿಸಿ ಸೋತಿರುವುದನ್ನು ಒಪ್ಪಿಕೊಂಡು ಸುಮ್ಮನಾಗಿರುವ ಲೇಖಕರು ತಾನು ಹೇಗೆಲ್ಲ ಆಲೋಚಿಸಿದೆ, ಯಾವ್ಯಾವ ಕಾರ್ಯಗಳನ್ನು ಮಾಡಿದೆ ಎಂಬುದನ್ನು ವಿವರಿಸ್ತಾ ಹೋಗ್ತಾರೆ. ಅವರು ಇಲ್ಲಿ ಅವರಿಗೆ ನಿದ್ದೆಯನ್ನು ಭರಿಸಲಿಕ್ಕೆ ಏನೆಲ್ಲ ಮಾಡಿದೆ ಎನ್ನುವಂಥದ್ದು ಮುಂದಿನ ಒಂದು ಸಾಲುಗಳಲ್ಲಿ ಅವರು ವಿವರಿಸುವಂಥದ್ದು. ಅವರಿಗೆ ನಿದ್ರೆ ಬರ್ತದೆ ಅಂತೆ ಲೇಖಕರಿಗೆ, ಯಾವಾಗ? ರಾತ್ರಿಯ ಕಾಲದಲ್ಲಿ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ, ಆದರೆ ಹಗಲಿನಲ್ಲಿ ಎಂತ ಮಾಡಿದರೂ ಕೂಡ ನಿದ್ದೆ ಬರುವುದಿಲ್ಲ ಅಂತ ಇಲ್ಲಿ ಲೇಖಕರು ವಿವರಿಸ್ತಾ ಇರುವಂಥದ್ದು. ಲೇಖಕರಿಗೆ ಯಾರೆಲ್ಲ ಹಗಲಿನಲ್ಲಿ ನಿದ್ದೆ ಮಾಡ್ತಾರೆ ಅವರನ್ನು ಕಂಡ್ರೆ ತುಂಬಾ ಅತೃಪ್ತಿ, ಅವರಿಗೆ ಬೇಜಾರ. ಯಾಕೆ ಅಂದರೆ, ಯಾಕೆ ನನಗೆ ಬರ್ತಾ ಇಲ್ಲ, ನನಗೆ ಯಾಕೆ ಆ ಒಂದು ಸುಖ ದೇವರು ಕೊಡಲಿಲ್ಲ, ನನಗೆ ಯಾ ಆ ಒಂದು ಖುಷಿ ಅಥವಾ ಸುಖ ಕೊಡಲಿಲ್ಲ ಯಾಕೆ ಎನ್ನುವಂಥದ್ದು ಅವರಿಗೊಂದು ಆಲೋಚನೆ. ಆಮೇಲೆ ಈ ರೀತಿ ನಿದ್ದೆ ಬರಲಿಕ್ಕೆ, ಹಗಲಿನಲ್ಲಿ ಕೂತ್ಕೊಂಡಿರುವಾಗ ನಿದ್ದೆ ಬರಿಸಲಿಕ್ಕೆ ಅವರು ಬೇರೆ ಬೇರೆ ಪ್ರಯೋಗಗಳನ್ನು ಕೂಡ ಮಾಡ್ತಾರಂತೆ. ಆ ಪ್ರಯೋಗ ಏನೆಲ್ಲ ಮಾಡಿದ್ದಾರೆ ಅಂತ ಮುಂದೆ ನಾವು ನೋಡುವ. ನಿದ್ರೆಗೆ ಮೂಲಭೂತವಾಗಿ ಕಾರಣವಾಗಿರುವ ಸ್ನಾಯುಗಳ ಚಲನೆಯಿಂದ ರಚನೆಯಾಗುವ ಒಂದು ಆಮ್ಲ. ಈ ಆಮ್ಲವನ್ನು ತಯಾರಿಸುವ ವಿಧಾನವನ್ನು ವಿಜ್ಞಾನಿಗಳು ಕಂಡುಹಿಡಿದಿಲ್ಲವಲ್ಲ ಎಂಬುದು ಲೇಖಕರ ಕೊರಗು. ಅದಿದ್ದರೆ ಚೆನ್ನಾಗಿ ನಿದ್ರೆ ಮಾಡಬಹುದಿತ್ತು ಎಂಬುದು ಅವರ ಆಸೆ. ಆದರೆ ಅಂತಹ ಮೊಂಡುತನದಿಂದ ನಿದ್ರೆ ಬರಿಸಲು ಸಾಧ್ಯವೇ ಎಂಬುದು ಅವರ ಮರುಪ್ರಶ್ನೆ. ಕರೆದಾಗ ಬಂದು ಕಳುಹಿಸಿದಾಗ ಹೋಗಿಬಿಡುವಂತಹ ನಿದ್ರೆಯನ್ನು ಕುಲಕರ್ಣಿಯವರು ಹುಡುಕುತ್ತಿದ್ದಾರೆ. ಆದರೆ ಅದು ಅವರ ಹಣೆಬರದಲ್ಲಿ ಇಲ್ಲ. ಅದಕ್ಕಾಗಿ ಅವರಿಗೆ ಬಹಳಷ್ಟು ಸಿಟ್ಟು. ಹಾಗಾಗಿ ನಿದ್ರೆ ಮಾಡುವವರನ್ನು ರೋಗಿಗಳೆಂದು ಜರೆಯುತ್ತಾರೆ, ಅದನ್ನು ದುಶ್ಚಟ ಎನ್ನುತ್ತಾರೆ. ಇಷ್ಟಕ್ಕೂ ಸಮಾಧಾನವಿಲ್ಲದ ಲೇಖಕರು ನಿದ್ರೆ ಎಂಬುದು ರಾಕ್ಷಸರು ಕಟ್ಟಿದ ರಕ್ಷೆ ಎಂಬ ವ್ಯಾಖ್ಯಾನವನ್ನು ಕೂಡ ನೀಡ್ತಾರೆ. ಇಲ್ಲಿ ಲೇಖಕರಿಗೆ ಹಗಲಿನಲ್ಲಿ ನಿದ್ದೆ ಬರುವುದಿಲ್ಲ. ಯಾವಾಗ ಹಗಲಿನಲ್ಲಿ ನಿದ್ದೆ ಮಾಡ್ತಾರಲ್ಲ ಅವರನ್ನೆಲ್ಲ ಕಂಡ್ರೆ ಅವರಿಗೆ ತುಂಬಾ ಸಿಟ್ಟು. ಯಾಕೆ ಸಿಟ್ಟು ಅಂದರೆ ಅದು ಅವರಿಗೆ ಬರ್ತಾ ಇಲ್ಲ, ಹಗಲಿನಲ್ಲಿ ನಿದ್ದೆ ಅವರಿಗೆ ಸಿಗ್ತಾ ಇಲ್ಲ, ಆಗ್ತಾ ಇಲ್ಲ ಎನ್ನುವಂತಹ ಒಂದು ದುಃಖ ಕೂಡ. ಅವರು ಹೇಳ್ತಾರೆ, ಈ ನಿದ್ದೆ ಬರುವುದು ಹೇಗೆ ಅಂದರೆ, ನಮ್ಮ ಒಂದು ಶರೀರದಲ್ಲಿ ಸ್ನಾಯುಗಳ ಚಲನೆಯಿಂದ ಉತ್ಪತ್ತಿಯಾದಂತಹ ಆಮ್ಲ, ಒಂದು ಆಮ್ಲ ಉತ್ಪತ್ತಿಯಾಗ್ತದೆ ನಮ್ಮ ಶರೀರದಲ್ಲಿ. ಆ ಆಮ್ಲದಿಂದಾಗಿ ನಿದ್ದೆ ಬರುವಂಥದ್ದು. ಇಲ್ಲಿ ಲೇಖಕರಿಗೆ ಅನಿಸೋದು, ಇದು ನನಗೆ ಈ ಒಂದು ಆಮ್ಲವನ್ನು ಕಂಡುಹಿಡಿಯುವ ವಿಜ್ಞಾನಿಗಳಿರ್ತಿದ್ರೆ ಎಷ್ಟು ಒಳ್ಳೆದಿತ್ತಲ್ಲ. ಆ ಆಮ್ಲವನ್ನು ಪರ್ಚೇಸ್ ಮಾಡ್ಬೋದಿತ್ತು, ಅದನ್ನು ನಾವು ಕೊಂಡ್ಕೊಳ್ಬೋದಿತ್ತು, ಕೊಂಡ್ಕೊಂಡು ಅದನ್ನು ಬೇಕಾದ ಕಡೆ ಉಪಯೋಗಿಸಿಕೊಂಡು ನಿದ್ದೆ ಮಾಡ್ಬೋದಿತ್ತು ಅಲ್ವಾ ಅಂತ ಅವರಿಗೊಂದು ಆ ರೀತಿಯ ಅನಿಸ್ತದೆ. ಆಮೇಲೆ ಅವರಿಗೆ ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ತುಂಬಾ ಬೈತಾರೆ ಅವರು, ಜರಿತಾರೆ ಅಂದರೆ ಇಲ್ಲಿ ಬೈತಾರೆ, ತುಂಬಾ ಬೈತಾರೆ. ಅವರು ರೋಗಿಗಳು, ಅವರು ದುಶ್ಚಟವಾದವರಿಗೆ ಅವರಿಗೆ ತುಂಬ ಬೈತಾರೆ. ಅದೇ ರೀತಿ ಅವ್ರು ಹೇಳ್ತಾರೆ, ಹಗಲಿನಲ್ಲಿ ಯಾರೆಲ್ಲ ನಿದ್ದೆ ಮಾಡ್ತಾರೋ ಅವರಿಗೆ ರಾಕ್ಷಸರು ಒಂದು ರಕ್ಷೆಯನ್ನು ಕಟ್ಟಿದ್ದಾರೆ, ರಾಕ್ಷಸರು ಕಟ್ಟಿದ ರಕ್ಷೆ ಅವರಲ್ಲಿದೆ, ಅದರಿಂದ ಅವರಿಗೆ ಹಗಲು ನಿದ್ದೆ ಬರ್ತದೆ ಅಂತ ಬೈಯುವಂಥದ್ದನ್ನು ಕಾಣ್ಬೋದು. ಇಲ್ಲಿ ನಿದ್ರೆ ಮಾಡುವವರ ಅಕ್ಕಪಕ್ಕ ಕುಳಿತರೆ ಅವರಿಂದಾಗುವ ತೊಂದರೆಗಳನ್ನು ಕೂಡ ಅವರು ವಿವರಿಸ್ತಾರೆ. ಈಗ ಬೆಳಿಗ್ಗೆ ಹಗಲಿನಲ್ಲಿ ನಿದ್ದೆ ಮಾಡ್ತಾರೆ, ಹಗಲಿನಲ್ಲಿ ನಿದ್ದೆ ಮಾಡುವವರು ಅಕ್ಕಪಕ್ಕ ಜನರಿರ್ತಾರೆ ಅಂತಂದರೆ ಅವರಿಗೆ ತುಂಬಾ ಕಷ್ಟ ಆಗ್ತದೆ ಎನ್ನುವಂಥದ್ದನ್ನು ಅವರು ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಈ ಒಂದು ನಿದ್ರಾಭ್ಯಾಸ ಎನ್ನುವಂತಹ ಪ್ರಬಂಧದಲ್ಲಿ ನೀವು ನೋಡಬೇಕು, ಅದರಲ್ಲಿ ಬರುವಂತಹ ಪ್ರಶ್ನೆ ಏನು ಅಂತ ಅಂದರೆ ನಿದ್ರಾ ಅಭ್ಯಾಸದ ಆಯಾಮಗಳನ್ನು ವಿವರಿಸಿ ಅಂತ ಕೇಳುವಂಥದ್ದು. ಮತ್ತು ನಾನು ನಿಮಗೆ ತೋರಿಸ್ತೇನೆ ಯಾವುದೆಲ್ಲ. ಈಗ ನಾನು ವಿಷಯ ಹೇಳ್ತಾ ಹೋಗ್ತೇನಲ್ಲ, ಆಗ ನಿಮಗೆ ಕೆಲವೊಂದು ವಿಚಾರಗಳು ಗೊತ್ತಾಗ್ತದೆ. ಆರಂಭದಲ್ಲಿ ಅವರು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ಹೇಳುವಂಥದ್ದು, ಮತ್ತು ನಿದ್ರೆಯನ್ನು ಅವರು ಬೈಯುವಂಥದ್ದು, ಆಮೇಲೆ ವಿಜ್ಞಾನಿಗಳದನ್ನು ಕಂಡು ಹಿಡಿದರೆ ಎಷ್ಟು ಒಳ್ಳೆಯದಿತ್ತು ಎನ್ನುವಂಥದ್ದು, ವಿಜ್ಞಾನಿಗಳ ವಿಚಾರ ಕೂಡ ಬರ್ತದೆ ಅದು ಆಯಾಮಗಳಲ್ಲಿ, ಬೇರೆ ಬೇರೆ ಆಯಾಮಗಳಲ್ಲಿ. ಇನ್ನು ನಿದ್ರೆ ಮಾಡುವವರ ಹಕ್ ಹತ್ತಿರ ಕುಳಿತವರಿಗೆ ಇಷ್ಟೆಲ್ಲ ತೊಂದರೆ ಆಗ್ತದೆ ಅಂತ ಹೇಳ್ತಾರೆ. ಯಾಕಂದರೆ ಒಬ್ಬರು ನಿದ್ದೆ ಮಾಡ್ತಾ ಇದ್ದಾರೆ ಅಂತಂದರೆ ಗೊರಕೆ ಶಬ್ದ ಇದೆಯಲ್ಲ, ನಮ್ಮ ಮೇಲೆ ಬೀಳುವವರ ಶರೀರದ ತೂಕ, ಇದೆಲ್ಲ ಒಂದು ರೀತಿಯ ಹಿಂಸೆ. ಈಗ ನಮ್ಮ ಹತ್ತಿರ ಕುಳಿತವರು ಹಗಲಿನಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತಾದರೆ, ಅವರು ಗೊರಕೆಯನ್ನು ಹೊಡಿತಾ ಇದ್ದಾರೆ ಅಂತಾದರೆ ಅದು ಕೂಡ ನಮಗೆ ಕಿರಿಕಿರಿ ಅನ್ನಿಸ್ತದೆ. ಅಷ್ಟೇ ಅಲ್ಲದೆ ಅವರ ದೇಹವನ್ನು ನಮ್ಮ ಮೇಲೆ ಹಾಕಿ, ಆ ಸಂಪೂರ್ಣ ಭಾರವನ್ನು ಹಾಕಿ ಅವರು ನಿದ್ದೆ ಮಾಡ್ತಾ ಇರ್ತಾರೆ, ಅದು ಕೂಡ ಒಂದು ಹಿಂಸೆ. ಇಂಥವರು ಕುಳಿತಲ್ಲಿ ನಿಂತಲ್ಲಿ ನಿದ್ರೆ ಮಾಡಬಲ್ಲವರಾಗಿರುತ್ತಾರೆ. ಇವರ ಸ್ನೇಹ ತುಂಬ ದುಸ್ತರವಾದುದು. ಅವರು ಹೇಳ್ತಾರೆ, ಇಂಥವರ ಫ್ರೆಂಡ್ಶಿಪ್ ಎಲ್ಲ ಮಾಡಬೇಡಿ, ಯಾಕಂದರೆ ತುಂಬಾ ಕಷ್ಟ ಆಗ್ತದೆ ಆ ರೀತಿ ಮಾಡಿದರೆ ಅಂತ ಇಲ್ಲಿ ಕವಿಯು ಹಾಸ್ಯವಾಗಿ ಹೇಳ್ತಾ ಇದ್ದಾರೆ. ತಮ್ಮ ಮಿತ್ರರೊಬ್ಬರು, ಅವರು ಈಗ ಒಂದು ವಿಷಯ ಹೇಳ್ತಾ ಇದ್ದಾರೆ, ಅವರ ಗೆಳೆತನ ಮಾ ಅವರು ಆ ಥರದ ನಿದ್ದೆ ಮಾಡುವಂಥವರನ್ನು ಗೆಳೆತನ ಮಾಡಿದ್ರಂತೆ. ಅವರ ಮಿತ್ರರೊಬ್ಬರು ಪುಸ್ತಕವಿಲ್ಲದೆ ನಿದ್ರೆ ಮಾಡಲಾರರು. ಪುಸ್ತಕವನ್ನು ಓದ್ತಾ ಓದ್ತಾ ಅವರು ನಿದ್ದೆಗೆ ಜಾರ್ತಾರಂತೆ. ಮೂರು ನಾಲ್ಕು ಸಾಲು ಓದುವಷ್ಟರಲ್ಲಿ ನಿದ್ದೆಗೆ ಜಾರುತ್ತಾರೆ. ಅದೊಂದು ರೀತಿ ಅವರಿಗೆ ಬಟ್ಟೆ ಬದಲಾಯಿಸಿದಂತೆ. ನಾಟಕ ಸಿನಿಮಾ ನೋಡಲಿಕ್ಕೆ ಹೋಗ್ತೇವೆ, ಆ ನೋಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಜೊತೆಗೆ ಕೂಡ ಬರ್ತಾರೆ. ಜೊತೆಗೆ ಬಂದು ಆರಂಭ ಯಾವಾಗ ಒಂದು ನಾಟಕ ಅಥವಾ ಸಿನಿಮಾ ಆರಂಭ ಆದ ತಕ್ಷಣ ಒಂದು ನಿದ್ರೆಗೆ ಜಾರ್ತಾರೆ. ನಾಟಕ ಅಥವಾ ಸಿನಿಮಾ ಮುಗಿದ ಮೇಲೆ ನನ್ನನ್ನು ಎಬ್ಬಿಸು ಅಂತ ಹೇಳ್ತಾರೆ. ಅದೇ ರೀತಿ ಅವರು ಎಬ್ಬಿಸಿದ ತಕ್ಷಣ ಏಳುವಂಥದ್ದು ಅಂತ ಇಲ್ಲಿ ತಮ್ಮ ಒಬ್ಬ ಮಿತ್ರರ ಬಗ್ಗೆ ಅವರು ಹೇಳ್ತಾರೆ. ಕೊನೆಗೆ ನಾನೇ ಆತನನ್ನು ಎಬ್ಬಿಸಿ ಮನೆಗೆ ತಲುಪಿಸಬೇಕು. ಹಾಗಂತ ನಿದ್ರೆಯಲ್ಲೇ ಸಂಪೂರ್ಣ ಜಾರುವುದಿಲ್ಲ, ಬೇಕೆಂದಾಗ ಎಚ್ಚರವಾಗಿ ಬಿಡ್ತಾರೆ. ಅಂತಹ ಒಂದು ಸಂಕಲ್ಪ ಶಕ್ತಿ ಆತನದು ಎಂದು ಅವರು ಕೊಂಡಾಡುತ್ತಾರೆ ಅವರ ಫ್ರೆಂಡನ್ನು. ಗಾಂಧೀಜಿಯವರಿಗೂ ಕೂಡ ಹಾಗೆ ಒಂದು ಸಂಕಲ್ಪ ಶಕ್ತಿ ಇತ್ತು. ಅವರು ಕೂಡ ಮಲಗಿದ ಹತ್ತೇ ನಿಮಿಷದೊಳಗೆ ಎಚ್ಚರವಾಗುತ್ತಿದ್ದರಂತೆ. ನನಗೆ ಮಾತ್ರ ಮಲಗುವುದು ಗೊತ್ತು, ಏಳುವುದು ನನ್ನ ಕೈಯಲ್ಲಿಲ್ಲ. ಎದ್ದರೂ ಅದು ಗಂಟೆ ಹೊಡೆದಾಗ ಮಾತ್ರ, ಮಿಕ್ಕಂತೆ ರಾತ್ರಿ ನಿದ್ದೆಯೇ ಸುಖ ಎನ್ನುತ್ತಾರೆ ಕುಲಕರ್ಣಿ ಅವರು. ಅವರು ಹೇಳ್ತಾರೆ, ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ನನ್ನ ಮಿತ್ರ ಹೇಗೆ ಅಂದರೆ ಅವನಿಗೆ ಪುಸ್ತಕ ಇದ್ದರೆ ಮಾತ್ರ ನಿದ್ದೆ ಬರುವಂಥದ್ದು. ಪುಸ್ತಕವನ್ನು ಹಿಡಿದು ಒಂದೆರಡು ಸಾಲು ಓದಬೇಕಾದ್ರೆ ಸಂಪೂರ್ಣ ಅವನು ನಿದ್ರೆಗೆ ಜಾರ್ತಾರೆ. ಆಮೇಲೆ ನಾಟಕ ಸಿನಿಮಾಕ್ಕೆ ಬಂದಾಗ ನನ್ನ ನಾನು ನಿದ್ದೆ ಮಾಡ್ತೇನೆ, ನನಗೆ ಮುಗ್ದ ನಂತರ ಎಬ್ಬಿಸು ಅಂತ ಹೇಳಿ ನಿದ್ರೆಗೆ ಜಾರ್ತಾನೆ. ಬೇಕಾದಾಗ ಎಚ್ಚರಿಕೆಯಾಗಿ ವಾಪಸ್ ನಿದ್ದೆ ಮಾಡ್ತಾನೆ. ಕೊನೆಯದಲ್ಲಿ ಸಿನಿಮಾ ಮುಗ್ದ ನಂತರ ಏಳಿಸಿ ಅವನನ್ನು ಮನೆಗೆ ಕರೆದುಕೊಂಡು ಹೋಗುವಂಥದ್ದು ಅಂತ ಹೇಳ್ತಾರೆ. ಅವನು ಆ ರೀತಿಯ ಒಂದು ಸಂಕಲ್ಪ ಶಕ್ತಿ ಇದೆ ಅವನಲ್ಲಿ ಎನ್ನುವಂತಹ ಸಂಕಲ್ಪ ಶಕ್ತಿ ಸಂಕಲ್ಪ ಶಕ್ತಿ ಇದೆ ಎನ್ನುವಂತಹ ಒಂದು ಮಾತುಗಳನ್ನು ಕೊಂಡಾಡ್ತಾರೆ ಫ್ರೆಂಡನ್ನು. ಅದೇ ರೀತಿ ನಮ್ಮ ಗಾಂಧೀಜಿಯವರಿಗೂ ಕೂಡ ಅದೇ ರೀತಿ ಸಂಕಲ್ಪ ಶಕ್ತಿ ಇತ್ತು. ಹತ್ತೇ ನಿಮಿಷ ನಿದ್ದೆ ಮಾಡಿ ಏಳುವಂತಹ ಒಂದು ಶಕ್ತಿ ಇತ್ತು ಅಂತ ಇಲ್ಲಿ ಲೇಖಕರು ವಿವರಿಸುವಂಥದ್ದು. ಮತ್ತು ಜೊತೆಗೆ ಹೇಳ್ತಾರೆ, ಆದರೆ ನನಗೆ ರಾತ್ರಿಯಲ್ಲಿ ನಿದ್ದೆ ಸಂಪೂರ್ಣ ನಿದ್ದೆ ಬರ್ತದೆ, ಒಮ್ಮೆ ಮಲಗಿದ ನಂತರ ಎಚ್ಚರಿಕೆ ಆಗುವುದೇ ಇಲ್ಲ, ಯಾರು ಕರೆದ್ರೂ ಗೊತ್ತಾಗುವುದಿಲ್ಲ. ಆದರೆ ಗಂಟೆ ಸದ್ದು ಕೇಳಿದಾಗ ಮಾತ್ರ ನನಗೆ ಏಳಲಿಕ್ಕಾಗೋದು, ನನಗೆ ನಾನೇ ಏಳಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಆ ಒಂದು ಸಂಕಲ್ಪ ಶಕ್ತಿ ಇಲ್ಲ ಅಂತ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಆಮೇಲೆ ಲೇಖಕರಿಗೆ ನಿದ್ರೆಯನ್ನು ಎಳೆದು ತರಲಿಕ್ಕೆ ಇಷ್ಟವಿಲ್ಲ ಅಂತೆ. ನನಗೆ ನಿದ್ದೆ ತನ್ನಂತಾನೇ ಬರಬೇಕು, ಸಹಜವಾಗಿ ಬರಬೇಕು ಅಂತ ಇಲ್ಲಿ ಲೇಖಕರು ವಿವರಿಸುವಂಥದ್ದು. ಅದನ್ನು ಬಲವಂತವಾಗಿ ಎಳೆದು ತರಲಿಕ್ಕೆ ನನಗೆ ಇಷ್ಟ ಇಲ್ಲ, ಏಕೆಂದರೆ ಬಲವಂತವಾಗಿ ಎಳೆದು ತಂದರೂ ನನಗೆ ಅದು ಬರುವುದಿಲ್ಲ ಅಂತ ಇಲ್ಲಿ ಲೇಖಕರು ವಿವರಿಸುವಂಥದ್ದು. ಮತ್ತು ಒಂದು ಕಥೆಯನ್ನು ಹೇಳ್ತಾರೆ, ಬಲವಂತವಾಗಿ ಆ ನಿದ್ದೆಯನ್ನು ಬರಲಿಕ್ಕೆ ಹೇಳಿದರೆ ಅದು ಯಾವ ರೀತಿ ಆಗ್ತದೆ ಅಂತಂದರೆ ಒಂದು ಕತೆ ಹೇಳ್ತಾರೆ. ಮೊದಲನೆಯ ಕತೆ ಮುಗಿದ ತಕ್ಷಣ ಮೊದಲನೆಯ ಕತೆ ಮುಗಿದ ತಕ್ಷಣ ಕೊಲ್ಲುತ್ತೇನೆ ಎಂದ ಸುಲ್ತಾನನಿಗೆ ಅಡಮಟ್ಟ ಕತೆಗಾರನೊಬ್ಬ ಗಂಟು ಬಿದ್ದು ಗೆದ್ದ ಹೋದ ಕಥೆಯಾಗಿದೆ. ಆ ಕಥೆಯ ಪ್ರಕಾರ ಇಲ್ಲಿ ಅವರೊಬ್ಬರು ಕಥೆಯನ್ನು ಹೇಳುವಂಥದ್ದನ್ನು ಹೇಳ್ತಾರೆ. ಒಂದು ಗುಬ್ಬಿ ಒಂದು ಕಾಳನ್ನು ತೆಗ್ ತೆಗೆದುಕೊಂಡು ಹೋಗ್ತದೆ. ಇನ್ನೊಂದು ಬಂದು ಇನ್ನೊಂದು ಕಾಳು ಒಯ್ದು, ಮತ್ತೊಂದು ಬಂದು ಮತ್ತೊಂದು ಕಾಳು ಒಯ್ದು ಎಂದು ಹೇಳುತ್ತಿದ್ದ ಸುಲ್ತಾನನಿಗೆ ಸಿಟ್ಟು ಬಂದು ಕೋಟಿ ಗುಬ್ಬಿ ಬಂದು ಕೋಟಿ ಕಾಳು ಕೊಂಡು ಹೋಯಿತು ಅಂತ ಹೇಳು ಎಂಬಂತೆ ಅದಕ್ಕೆ ಕಥೆಗಾರ, ಹಾಗಲ್ಲ ಜಹಪನ, ಗೋದಾಮಿನ ಕಾಳೆಲ್ಲ ತೀರಬೇಕೋ ಬೇಡವೋ ಎಂದು ಹೇಳಿ ಮತ್ತೆ ಒಂದು ಗುಬ್ಬಿ ಬಂದು ಒಂದು ಕಾಳು ಹೋಯಿತು ಎಂದು ಆರಂಭಿಸಿದಂತೆ. ಕೊನೆಗೆ ಸುಲ್ತಾನನೇ ಸೋತು ಅರ್ಧ ರಾಜ್ಯವನ್ನೇ ಕೊಡುವವರೆಗೆ ಬಿಡಲಿಲ್ಲವಂತೆ. ಹಾಗೆ ನಾವು ಮಾಡಿದರೆ ನಿದ್ರೆ ಬರಬಹುದು ಎಂಬುದು ರಾಕು ಅವರ ಆಲೋಚನೆ. ಇಲ್ಲಿ ಲೇಖಕರು ಹೇಳುವುದು, ನನಗೆ ಬಲವಂತವಾಗಿ ನಿದ್ದೆಯನ್ನು ಕರ್ಕೊಂಡು ಬರಲಿಕ್ಕೆ ಇಷ್ಟ ಇಲ್ಲ, ಅದೊಂದು ಕಥೆಯ ರೀತಿಯಲ್ಲಿ ಆಗ್ತದೆ. ಯಾವ ರೀತಿ ಕತೆ ಅಂದರೆ, ಒಬ್ಬ ಸುಲ್ತಾನನಿಗೆ ಒಬ್ಬ ಕಥೆಯನ್ನು ಹೇಳುವಂಥದ್ದು. ಹ್ಞೂ ಆ ಕಥೆಯಲ್ಲಿ ಅವನು ಹೇಳ್ತಾನೆ, ಸುಲ್ತಾನ ಹೇಳಿರ್ತಾನೆ, ಗೋಡಂನಲ್ಲಿ ಫುಲ್ಲು ಕಾಳು ಇರ್ತದೆ, ಅದನ್ನು ಹೇಗೆ ನೀನು ಮುಗಿಸ್ತೀಯಾ ಅಂತ ಕೇಳುವಾಗ, ಒಂದು ಗುಬ್ಬಿ ಬಂದು ಒಂದು ಕಾಳು ಕೊಂಡು ಹೋಯಿತು, ಮತ್ತೊಂದು ಗುಬ್ಬಿ ಬಂದು ಮತ್ತೊಂದು ಕಾಳು ಕೊಂಡು ಹೋಯಿತು. ಅದೇ ರೀತಿ ಹೇಳಿ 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 ಹೇಳುವಾಗ ಸುಲ್ತಾನಿಗೆ ಸಿಟ್ಟು ಬರ್ತದಂತೆ. ನೋಡು ಮಾರಾಯ, ಇಲ್ಲಿ ಗೋಡ್ ಗೋದಾಮ್ನಲ್ಲಿ ತುಂಬ ಲಕ್ಷಗಟ್ಟಲೆ ಕಾಳುಗಳಿದೆಯಲ್ಲ, ಅದನ್ನು ಕೋಟಿ ಗುಬ್ಬಿ ಬಂದು ಕೋಟಿ ಕಾಳು ಕೊಂಡು ಹೋಯಿತು ಅಂತ ಹೇಳಬಾರ್ದಾ ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನಂತೆ, ಹಾಗೆ ಹೇಳಿದರೆ ಗೋದಾಮಿನಲ್ಲಿರುವಂತಹ ಇದು ಖಾಲಿ ಆಗುವುದಾದರೂ ಹೇಗೆ, ಖಾಲಿ ಆಗಬೇಕಲ್ಲ, ಅದಕ್ಕೆ ಒಂದು ಗುಬ್ಬಿ ಬಂದು ಒಂದು ಕಾಳು ಕೊಂಡು ಹೋಯಿತು ಅಂತ ಹೇಳುವಂಥದ್ದು. ಕೊನೆಗೆ ರಾಜ ಆ ವಿಷಯಕ್ಕೆ ಸೋತು ರಾಜ್ಯವನ್ನೇ ಕೊಡುವಂಥದ್ದು ಅಂತ ಇಲ್ಲಿ ಒಂದು ಕಥೆಯನ್ನು ಲೇಖಕರು ಹೇಳ್ತಾರೆ. ಅದಾಯಿತು. ಅದಾದ ನಂತರ ಮತ್ತೊಂದು ಕತೆ. ಕುರಿಯ ಹಿಂಡಿನಲ್ಲಿ ಪ್ರತಿಯೊಂದು ಕುರಿಯನ್ನು ನಾನು ಎಣಿಸಿದೆ, ಅದರಲ್ಲೂ ನಾನು ಸಫಲ ಆಗಲಿಲ್ಲ. ಏಕೆಂದರೆ ಕುರಿಯ ಹಿಂಡಿನ ಗೊಂದಲ ನನಗೆ ಹಿಡಿಸಲಿಲ್ಲ. ಅದಲ್ಲದೆ ನಾನು ಇಂಗ್ಲಿಷ್ ಶಾಲೆಯಲ್ಲಿ ತರಬೇತಿ ಪಡೆದ ಮನಸ್ಸಿದ್ದುದರಿಂದ ಕುರಿ ಎಣಿಸುವುದು ಅವಶ್ಯಕವಾಗಿರಲಿಲ್ಲ. ಇದರಿಂದ ನನಗೆ ನಿದ್ರೆ ಬರುವುದು ಯಾವ ನಂಬಿಕೆಯೂ ಇರಲಿಲ್ಲ ಎಂದು ಕೈ ಬಿಡಬೇಕಾಯಿತು. ಇಲ್ಲಿ ಮತ್ತೊಂದು ಕತೆ ಲೇಖಕರು ಹೇಳ್ತಾರೆ, ಇನ್ನೊಂದು ಬಲವಂತವಾಗಿ ನಾನು ನಿದ್ರೆಯನ್ನು ತರಲಿಕ್ಕೆ ಏನು ಮಾಡಿದೆ ಅಂದರೆ, ಒಂದು ಕುರಿಗಳ ಹಿಂಡು, ಆ ಕುರಿಗಳ ಹಿಂಡಿನಲ್ಲಿ ಕುರಿಗಳನ್ನು ಎಣಿಸಬೇಕಿತ್ತು. ಎಣಿಸಿ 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 ಆಗುವಾಗ ನಿದ್ದೆ ಬರ್ಬೋದಾ ಏನು ಅಂತ ಅನಿಸಿತ್ತು. ಆದರೆ ಅದು ಕೂಡ ಆಗಲಿಲ್ಲ ಅಂತ ಕವಿ ಹೇಳ್ತಾ ಇದ್ದಾರೆ. ಮತ್ತೊಂದು ಪ್ರಯತ್ನವಾಗಿ ಯಾವುದಾದರೊಂದು ಹಲಗೆಯಲ್ಲಿ ಅರ್ಥಹೀನವಾದ ಅಕ್ಷರ ಅಥವಾ ಗೆರೆಗಳನ್ನು ಪುನಃ ಪುನಃ ಬರೆಯುವುದು ಮತ್ತು ಅಳಿಸುವುದು, ಮತ್ತೆ ಬರೆಯುವುದು, ಮತ್ತೆ ಅಳಿಸುವುದು ಮಾಡಿದರೆ ನಿದ್ರೆ ಬರಬಹುದು. ಆದರೆ ನನ್ನ ತಾತ್ವಿಕ ಮನಸ್ಸು ಒಪ್ಪುವುದಿಲ್ಲವೆನ್ನುತ್ತಾರೆ. ಮತ್ತೊಂದು ಪ್ರಯತ್ನವಾಗಿ ಅಮೇರಿಕಾದಿಂದ ತಂದ ಪುಸ್ತಕದಿಂದ ಮನಸ್ಸನ್ನು ಪಳಗಿಸಿ ಕೈವಶ ಮಾಡಿಕೊಳ್ಳುವ ಎಲ್ಲ ವ್ಯಾಯಾಮಗಳನ್ನು ಮಾಡಿದೆ. ಮನೆಯವರು ನನ್ನನ್ನು ಒಂದು ತೆರನಾಗಿ ನೋಡಲು ಆರಂಭಿಸಿದರು. ಆದ್ದರಿಂದ ಅದನ್ನು ಕೈಬಿಟ್ಟೆ. ಏಕೆಂದರೆ ಈ ಹಿಂದೆ ಭವಿಷ್ಯವನ್ನು ಹೇಳುವ ಸಾಮುದ್ರಿಕ ಶಾಸ್ತ್ರದಲ್ಲಿ ತಲ್ಲೀನನಾಗಿ ಸಂಸಾರವನ್ನೇ ಕಳೆದುಕೊಳ್ಳುವ ಪ್ರಸಂಗ ಬಂದು ಸಂಸಾರವನ್ನು ಉಳಿಸಿಕೊಂಡು ಸಾಮುದ್ರಿಕ ಶಾಸ್ತ್ರವನ್ನು ಕೈಬಿಟ್ಟಾಗಿ ಹೀಗೆ ಸಂಸಾರಿಯಾದವನು ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ಹಾಗಾಗಿ ಮೈ ಸಡಿಲಿಸಿಕೊಳ್ಳುವುದನ್ನು ಬಿಟ್ಟ ಮೇಲೆ ಮನಸ್ಸನ್ನು ಪಳಗಿಸುವ ಶಾಸ್ತ್ರ ಹುಡುಕಿದೆ ಎನ್ನುತ್ತಾರೆ ಎನ್ನುತ್ತೇವೆ. ಅದಕ್ಕೆ ಮನೋವಿಜ್ಞಾನದ ಆಸರೆ ಪಡೆದು ಮನಸ್ಸನ್ನು ತಿಳಿಯಬೇಕು. ಇಲ್ಲಿ ಕವಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಂದರೆ ಲೇಖಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ಬಲವಂತವಾಗಿ ಅವರು ನಿದ್ರೆಯನ್ನು ಹಿಡಿದುಕೊಂಡು ಬರಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಮತ್ತೊಮ್ಮೆ ಒಂದು ಪ್ರಯತ್ನ ಮಾಡ್ತಾರೆ, ಒಂದು ಬರೆಯುವಂಥದ್ದು, ಗೆರೆ ಹಾಕುವಂಥದ್ದು, ಅಳಿಸುವುದು, ಗೆರೆ ಹಾಕುವಂಥದ್ದು, ಅಳಿಸುವುದು, ಆ ರೀತಿಯಾಗಿ ಮಾಡಿದರೆ ನಿದ್ದೆ ಬರ್ತದೆ ಅಂತ ಅಂದ್ಕೊಂಡ್ರು. ಅದು ಕೂಡ ಸಾಧ್ಯ ಆಗಿ ಆಗಲಿಲ್ಲ. ಅದಾದ ನಂತರ ಏನಾಯಿತು, ಒಂದು ಪುಸ್ತಕವನ್ನು ತಂದು ಅದರಲ್ಲಿ ಒಂದು ಮನಸ್ಸನ್ನು ಪಳಗಿಸುವಂತಹ ಯೋಗಗಳನ್ನೆಲ್ಲ ಮಾಡಿದರು. ಅದು ಕೂಡ ಮನೆಯವರೆಲ್ಲ ನೋಡಿ ಹೇಳಿದ್ರು, ಏನಾಗಿದೆ, ಎಂತ ಮಾಡ್ತಾ ಇದ್ದೀರಿ ನೀವು ಅಂತ ಕೇಳ್ತಾರೆ. ಮನೆಯವರೆಲ್ಲ ನೋಡಿದ ಕಾರಣ ಅವರು ಅದನ್ನು ಕೂಡ ಕೈ ಬಿಡ್ತಾರೆ. ಏನು ಮಾಡಿದರೂ ಕೂಡ ಇಲ್ಲಿ ಲೇಖಕರಿಗೆ ನಿದ್ದೆಯನ್ನು ಎಳೆದು ತರಲಿಕ್ಕೆ, ಹಗಲಿನಲ್ಲಿ ನಿದ್ದೆಯನ್ನು ಎಳೆದು ತರಲಿಕ್ಕೆ ಸಾಧ್ಯವಾಗಲಿಲ್ಲ. ಮನೋವಿಜ್ಞಾನಿಗಳು ಹೇಳುವಂತೆ ಮನಸ್ಸನ್ನು ಸಡಿಲ ಬಿಡು, ನಿನಗೆ ನಿದ್ರೆ ಬರುವುದು ಎಂಬುದನ್ನು ಅಳವಡಿಸಿಕೊಳ್ಳೋಣವೆಂದರು. ಅಂದರೆ ಇಲ್ಲಿ ಲೇಖಕರು ಮನೋವಿಜ್ಞಾನಿಗಳು ಹೇಳಿದಂತೆ, ಯಾವಾಗ ನೀವು ಮನಸ್ಸನ್ನು ಸಡಿಲ ಬಿಡುತ್ತೀರೋ ಆವಾಗ ಸರಿಯಾಗಿ ನಿದ್ರೆ ಬರ್ತದೆ. ಮನಸ್ಸನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರೆ, ದುಃಖ ನೋವು ಯಾವುದೇ ವಿಷಯ ವಿಷಯ ಇರ್ಬೋದು, ಅದನ್ನು ನಾವು ಹಿಡ್ಕೊಂಡ್ರೆ ಆವಾಗ ನಿದ್ದೆ ಬರುವುದಿಲ್ಲ. ಯಾವಾಗ ಮನಸ್ಸನ್ನು ಫ್ರೀ ಬಿಡಬೇಕು, ಸಡಿಲ ಬಿಡಬೇಕು, ಆದದ್ದಾಗಲಿ ಏನು ಬೇಕಾದರೂ ಆಗಲಿ ನಾನು ಇವತ್ತು ಚೆನ್ನಾಗಿ ನಿದ್ದೆ ಮಾಡ್ತೇನೆ ಎನ್ನುವಂತಹ ಒಂದು ಸಂಕಲ್ಪ ಮಾಡಿಕೊಂಡು ನಿದ್ದೆಯನ್ನು ಮಾಡಬೇಕು. ಆವಾಗ ಚೆನ್ನಾಗಿ ನಿದ್ದೆ ಬರ್ತದೆ ಅಂತ ಮನೋವಿಜ್ಞಾನಿಗಳು ಹೇಳಿದರು. ಅದರಂತೆ ಅವರು ಮನಸ್ಸನ್ನು ಸಡಿಲ ಬಿಡುವುದು ಅಷ್ಟು ಸುಲಭವೇ ಅಂತ ಇಲ್ಲಿ ಲೇಖಕರಿಗೆ ಮತ್ತೊಂದು ಪ್ರಶ್ನೆ. ಸರಿ, ಮನಸ್ಸನ್ನು ಸಡಿಲ ಬಿಡುವುದೇನು ಸರಿ, ಆದರೆ ಬಿಡಲಿಕ್ಕೆ ಸಾಧ್ಯವಾ? ಎಷ್ಟೊಂದು ಯೋಚನೆಗಳು ಬರ್ತದೆ, ಎಷ್ಟೊಂದು ಕಷ್ಟ ಕಾರ್ಪಣ್ಯಗಳು ನಮ್ಮ ಕಣ್ಣೆದುರು ಬರ್ತದೆ, ಆವಾಗ ಮನಸ್ಸನ್ನು ಸಡಿಲ ಬಿಡಲಿಕ್ಕೆ ಆಗ್ತದಾ ಅಂತ ಎನ್ನುವಂಥದ್ದು ಲೇಖಕರ ಪ್ರಶ್ನೆ ಇಲ್ಲಿಯೂ ಕೂಡ ಬರ್ತದೆ. ಅಂದರೆ ಮನಸ್ಸನ್ನು ಸಡಿಲ ಬಿಡಬೇಕು ಅಂತ ಅಂದರೆ ನಮ್ಮ ಯಾವುದೇ ರೀತಿಯ ಕಷ್ಟ, ನೋವು, ಏ ಯಾವುದೇ ನಮ್ಮ ಜೀವನದಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ಕಷ್ಟಗಳು ಇದ್ದೇ ಇರುವಂಥದ್ದು. ಆ ಕಷ್ಟಗಳನ್ನೆಲ್ಲ ಬದಿಗಿಟ್ಟು ಮನಸ್ಸನ್ನು ಫ್ರೀ ಮಾಡಿಬಿಟ್ಟು ಆದದ್ದು ಆಗಲಿ, ದೇವರ ಇಚ್ಛೆಯಂತೆ ಆಗ್ತದೆ, ದೇವರು ಯಾವ ರೀತಿ ಆಗಬೇಕು ಅಂತ ಇರ್ತದೋ ಅದೇ ರೀತಿ ಮಾಡ್ಕೊಂಡು ಹೋಗ್ತಾನೆ ಎನ್ನುವಂಥದ್ದಲ್ಲಿ ಕಲ್ಪನೆ ಮಾಡಿಕೊಂಡು ಅಥವಾ ಒಂದು ಸಂಕಲ್ಪ ಮಾಡಿಕೊಂಡು ನಿದ್ದೆ ಮಾಡಬೇಕು. ಆದರೆ ಆ ಕಷ್ಟ, ನೋವು, ಆ ಒಂದು ದುಃಖ ಅವನ್ನೆಲ್ಲ ಸೈಡಿಗಿಡೋದು ಅಂದರೆ ಸುಲಭದ ಮಾತೇ ಇಲ್ಲ, ಅದೆಲ್ಲ ಸುಲಭದ ಮಾತಲ್ಲ ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಮಕ್ಕಳನ್ನು ಕರೆದು ನಾನು ನಿದ್ರೆ ಮಾಡ್ತೇನೆ, ನೀವು ಗಲಾಟೆ ಮಾಡಬೇಡಿ ಅನ್ ಎಂದರೆ ಅವರು ಮಾಡದೇ ಇರ್ತಾರಾ? ಇಲ್ಲ, ನಮ್ಮ ಪಾಡಿಗೆ ನಾವು ಆಟ ಆಡ್ತೇವೆ, ನಿಮ್ಮ ಪಾಡಿಗೆ ನೀವು ನಿದ್ದೆ ಮಾಡಿಕೊಳ್ಳಿ ಅಂತ ಹೇಳುವರು. ಹಾಗೆಯೇ ಈ ಮನಸ್ಸು ಕೂಡ. ಆದ್ದರಿಂದ ಮನಸ್ಸನ್ನು ಸಡಿಲ ಬಿಟ್ಟು ನಾನು ನಿದ್ರೆಗೆ ಜಾರುವುದು ಸಾಧ್ಯವಿಲ್ಲ, ಅಥವಾ ಹಠಯೋಗದಿಂದ ಮನಸ್ಸನ್ನು ಮಣಿಸಲು ನಾನು ಒಬ್ಬ ಯೋಗಿಯಲ್ಲ, ಮನಸ್ಸನ್ನು ಹಿಂಡಿ ಹಿಪ್ಪೆ ಮಾಡುವ ಅಂತಹ ಹಠ ನನಗೆ ಬೇಡವೂ ಕೂಡ ಬೇಡ. ಅಂದರೆ ಎಲ್ಲ ಮನಸ್ಸನ್ನು ಹಠದಿಂದ, ಇಲ್ಲ ನಾನು ನಿದ್ದೆ ಮಾಡಿಯೇ ಮಾಡ್ತೇನೆ, ಹಠ ಮಾಡಿ ಆ ಮನಸ್ಸನ್ನು ನೋಯಿಸಿ ಆ ಮನಸ್ಸನ್ನು ಕಷ್ಟ ಕೊಟ್ಟು ಅದೆಲ್ಲ ಮಾಡುವಂಥ ನನಗೆ ಅಗತ್ಯ ಇಲ್ಲ, ಅಂತಹ ಒಂದು ಮಾಡುವುದು ನನಗೆ ಇಷ್ಟವೂ ಕೂಡ ಇಲ್ಲ ಅಂತ ಇಲ್ಲಿ ಲೇಖಕರು ವಿವರಿಸ್ತಾ ಇದ್ದಾರೆ. ಯಾವುದಾದ್ರೂ ಒಂದು ದಿನ ಈ ವಶೀಕರಣದ ಮಂತ್ರ ಸಾಧಿಸೇ ತೀರಬೇಕು. ದೇಹದ ದಣಿವನ್ನು, ಮನದ ಮಾನ್ನತೆಯನ್ನು ಒಂದು ಕ್ಷಣಾರ್ಧದಲ್ಲಿ ನಿದ್ರೆಯಲ್ಲಿ ಕಳೆದುಕೊಂಡು ಪುನರ್ವನಾಗಿ ಏಳಬೇಕೆಂಬುದು, ಹೊಸತನ ಪಡೆಯಬೇಕೆಂಬುದು ಲೇಖಕರ ಒಂದು ಹಂಬಲ. ಒಟ್ಟಿನಲ್ಲಿ ನಿದ್ರಾಭ್ಯಾಸ ಎಂಬುವಂಥ ಪ್ರಬಂಧ ಕುಲಕರ್ಣಿಯವರು ನಿದ್ರಾ ಜಗತ್ತಿನ ಅದ್ಭುತ ಲೋಕವನ್ನು ಪರಿಚಯಿಸ್ತಾ ಅವರು ಸೂಕ್ಷ್ಮ ಮನಸ್ಸಿನ ಭಾವನೆಗಳು ನಿದ್ರಾ ಜಗತ್ತಿನಷ್ಟೇ ವಿಹರಿಸಲು ಬಿಡದೆ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಮುಂತಾದ ವಿಸ್ಮಯ ಜಗತ್ತಿನೊಂದಿಗೆ ಪರಿಚಯಿಸುತ್ತಾ ಅವರು ಇದನ್ನು ವಿವರಿಸ್ತಾ ಇದ್ದಾರೆ. ಈ ನಿದ್ರಾಭ್ಯಾಸ ಎನ್ನುವಂತಹ ಪ್ರಬಂಧದಲ್ಲಿ ಪ್ರತಿ ಸಲ ಕೇಳುವಂತಹ ಪ್ರಶ್ನೆ, ನಿದ್ರೆಯನ್ನು ಕುರಿತು ಚಿಂತನೆಯನ್ನು ಒಳಗೊಂಡಿರುವ ಇತರ ಆಯಾಮಗಳು ಯಾವುವು ಎನ್ನುವಂಥದ್ದು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಈ ಆಯಾಮಗಳೇ ಇವುಗಳು: ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ. ಇದು ನಾನು ಹೇಳಿರುವಂತಹ ಎಲ್ಲ ವಿಚಾರಗಳು ಅದರೊಳಗಿದೆ. ವಿಜ್ಞಾನ ಅಂತ ಹೇಳಿದ ಕೂಡಲೇ ಆರಂಭದಲ್ಲಿ ಲೇಖಕರು ಹೇಳ್ತಾರೆ, ವಿಜ್ಞಾನಿಗಳು ಆ ಒಂದು ಆಮ್ಲವನ್ನು ತಯಾರಿಸುತ್ತಿದ್ದರೆ ಅದನ್ನು ಕೊಂಡುಕೊಂಡು ನಾವು ನಿದ್ರೆಯನ್ನು ಭರಿಸಬಹುದಿತ್ತು ಎನ್ನುವಂತಹ ಮಾತು ವಿಜ್ಞಾನದಲ್ಲಿ ಬರ್ತದೆ. ಮನಃಶಾಸ್ತ್ರದಲ್ಲಿ ಮನಃಶಾಸ್ತ್ರಜ್ಞರು ಹೇಳಿದ್ದಾರೆ, ಲೇಖಕರಿಗೆ ಮನಃಶಾಸ್ತ್ರಜ್ಞರು ಹೇಳಿದ್ರಂತೆ, ಮನಸ್ ಮನಸ್ಸನ್ನು ಸಡಿಲ ಬಿಡು, ಮನಸ್ಸನ್ನು ಸಡಿಲ ಬಿಟ್ಟು ನಿದ್ರೆಯನ್ನು ಮಾಡಿ, ಮನಸ್ಸನ್ನು ಸಡಿಲ ಬಿಟ್ಟರೆ ತನ್ನಿಂತಾನೇ ನಿದ್ರೆ ಬರ್ತದೆ ಎನ್ನುವ ಮಾತುಗಳನ್ನು ಹೇಳಿದರು ಅಂತ ಇದರಲ್ಲಿ ವಿವರಿಸಬೇಕು. ಸಿನಿಮಾ ಅಂತ ಹೇಳಿದ ತಕ್ಷಣ ತನ್ನ ಗೆಳೆಯ ತನ್ನ ಗೆಳೆಯನ್ನು ಹೊಗಳುವ ಮೂಲಕ ಅವನಿಗೆ ಸಂಕಲ್ಪ ಶಕ್ತಿ ಇದೆ. ಸಿನಿಮಾಕ್ಕೆ ಹೋದಾಗ, ನಾಟಕಕ್ಕೆ ಹೋದಾಗ ಕೂಡ ಆರಂಭದಲ್ಲಿ ನಿದ್ದೆಯನ್ನು ಮಾಡಿ ಕೊನೆಯದಾಗಿ ನನ್ನನ್ನು ಏಳಿಸು ಅಂತ ಹೇಳ್ತಾನೆ. ಅದೇ ರೀತಿ ಬೇಕಾದಾಗ ಎಚ್ಚರವಾಗಿ, ಬೇಕಾದಾಗ ನಿದ್ದೆಯನ್ನು ಮಾಡ್ತಾನೆ. ಆ ಒಂದು ಸಂಕಲ್ಪ ಶಕ್ತಿ ಅವನಿಗಿದೆ ಎನ್ನುವಂಥದ್ದನ್ನು ವಿವರಿಸುವಂಥದ್ದು. ಪ್ರಾಣಿ ಪ್ರಪಂಚದಲ್ಲಿ ಇಲ್ಲಿ ಲೇಖಕರು ಹಗಲಿನಲ್ಲಿ ನಿದ್ರೆಯನ್ನು ಎಳೆತರಲು ಅವರಿಗೆ ಬರಲಿಕ್ಕೆ ಅವರು ಏನು ಮಾಡ್ತಾರೆ ಅಂದರೆ ಪ್ರಾಣಿಗಳನ್ನು ಲೆಕ್ಕ ಹಾಕುವಂಥದ್ದು, ಒಂದು ಕುರಿಗಳ ಹಿಂಡನ್ನು ಲೆಕ್ಕ ಮಾಡುವಂಥದ್ದು. ಆ ಕುರಿಗಳನ್ನು ಹಿಂಡನ್ನು ಹಿಂಡು ಎಷ್ಟಿದೆ ಅಂತ ಲೆಕ್ಕ ಮಾಡಿ ಮಾಡಿ ಮಾಡಿದಾಗ ನಿದ್ರೆ ಬರಬಹುದು ಎನ್ನುವಂತಹ ಯೋಚನೆಯನ್ನು ಅವರು ಹೇಳುವಂಥದ್ದು. ಹಠಯೋಗ ಇಲ್ಲಿ ಲೇಖಕರು ಹೇಳ್ತಾರೆ, ಹಗಲಿನಲ್ಲಿ ನಿದ್ದೆಯನ್ನು ತರಲಿಕ್ಕೆ ಒಂದು ಹಠಯೋಗ ಬೇಕು, ಆದರೆ ನಾನು ಯೋಗಿಯಲ್ಲ, ಬಲವಂತವಾಗಿ ಕರೆಸಬೇಕು, ಆ ರೀತಿಯ ಒಂದು ವಶೀಕರಣವನ್ನು ಮಾಡಿಕೊಂಡು ಶರೀರವನ್ನು ಮಾಡಿಕೊಳ್ಬೇಕು, ಆ ರೀತಿ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಎನ್ನುವಂಥದ್ದನ್ನು ವಿವರಿಸುವಂಥದ್ದು ಈ ಒಂದು ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಎನ್ನುವಂಥದ್ದು ಅದು ನಿದ್ರೆಯ ಆಯಾಮಗಳಲ್ಲಿ ನಾವು ವಿವರಿಸ್ತಾ ಹೋಗಬೇಕಾಗಿರುವಂತಹ ಪಾಯಿಂಟ್ಸ್ಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಈ ಪ್ರಬಂಧ ಭಾಗದಿಂದ ಯಾವುದೇ ರೀತಿಯ ಸಂದರ್ಭ ಸ್ವಾರಸ್ಯ ಪ್ರಶ್ನೆ ಕೇಳುವುದಿಲ್ಲ, ಹಾಗೆ ಅರ್ಥಗಳು ಕೂಡ ಇಲ್ಲ. ಆದ್ದರಿಂದ ಸ ಅದರ ಅರ್ಥವನ್ನು ಸರಿಯಾಗಿ, ಅರ್ಥ ಅಂದರೆ ಅದರ ಸಾರಾಂಶವನ್ನು, ಅದರ ವಿವರಣೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ನಂತರ ಬರಿತಾ ಹೋಗುವಂಥದ್ದು. ಯಾವುದೇ ರೀತಿಯ ಚಿಂತೆಯನ್ನು ಮಾಡುವಂತಹ ಅಗತ್ಯ ಇಲ್ಲ. ನಿದ್ರಾಭ್ಯಾಸವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ಸುಲಭದಲ್ಲಿ ನಿಮಗೆ ಎಲ್ಲವನ್ನು ಕೂಡ ಬರಿತಾ ಹೋಗ್ಬೋದು ಸ್ನೇಹಿತರೆ. ಧನ್ಯವಾದಗಳು.